Hello friends, welcome to my channel. ನಮ್ಮ ಸೊಸೆ ನಿದ್ದೆ ಮಾಡ್ತಿದ್ದಾರೆ ಬಸ್ಸಲ್ಲಿ. ಬಸ್ ಫುಲ್ ಖಾಲಿ ಇತ್ತು. ಮಾರ್ಕೆಟ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಮಾರ್ಕೆಟಲ್ಲಿ ತುಂಬ ರಶ್ ಇತ್ತು. ಬಸ್ ಖಾಲಿ ಇದ್ದಷ್ಟು ಮಾರ್ಕೆಟು ಖಾಲಿ ಇರಲಿಲ್ಲ. ಮಾರ್ಕೆಟಲ್ಲಿ ಅವತ್ತು ಸಂಡೇ ಆದ್ದರಿಂದ ಫುಲ್ ಜನನೋ ಜನ ಇದ್ದರು. ಎಲ್ಲ ಶಾಪಿಂಗ್ ಬಂದುಬಿಟ್ಟಿದ್ರು ಅನಿಸುತ್ತೆ. ನಾನು ಸಾಮಾನ್ಯ ಯಾವಾಗಲೂ ಸಂಡೇ ಹೋಗೋದಿಲ್ಲ, ಈ ಥರ ರಶ್ ಇರುತ್ತೆ ಅನ್ನೋದಕ್ಕೆ ಹೋಗೋದಿಲ್ಲ. ಆಮೇಲೆ ಸ್ವಲ್ಪ ಗಿಫ್ಟ್ ಐಟಮ್ ಬೇಕಿತ್ತು, ನಾವು ಅದೆಲ್ಲ ನೋಡಿಕೊಂಡು ಸುದರ್ಶನ್ಗೆ ಹೋದ್ವಿ. ಸುದರ್ಶನ್ಗೆ ಹೋಗಿ ಅಲ್ಲಿಂದ ಬರೋಷ್ಟರಲ್ಲಿ ಮಳೆ ಬಂದುಬಿಟ್ಟಿದೆ, ಜೋರು ಮಳೆ ಬಂದಿದೆ. ಫುಲ್ಲು ಎಲ್ಲ ನೀರು ರೋಡುಗಳಲ್ಲಿ ಫುಲ್ ನೀರು ತುಂಬೋಗಿದೆ ನೋಡಿ, ಈ ಥರ ತುಂಬೋಗಿದೆ. ಇನ್ನು ಬೇರೆ ಜಾಗ ಇಲ್ಲ, ಅದೇ ಜಾಗದಲ್ಲೇ ಅದೇ ರೋಡಲ್ಲೇ ಹೋಗಬೇಕು ನಾವು. ಈ ಕಡೆ ವಾಪಸ್ ಬರಬೇಕಂದ್ರೂ ಹಂಗೆ ಇರುತ್ತೆ, ಮತ್ತು ನಾವು ಬಸ್ಸಿಗೆ ಹೋಗ್ಬೇಕಾದ್ರೂ ಅದೇ ಥರ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಬಸ್ಗೆ ಹೋಗ್ತಾಯಿದ್ದೀವಿ. ನಾನು ಏನೇನು ತೊಗೊಂಡೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಹೋಗ್ತಾಯಿದ್ದೀವಿ. ತುಂಬ ಜನ, ಜಾಗನೇ ಇಲ್ಲ, ಓಡಾಡೋಕ್ಕೆ ಜಾಗ ಇರಲಿಲ್ಲ. ನೋಡಿ, ತೇಲ್ಕೊಂಡು ಹೋಗ್ತಾಯಿದೆ ಕವರ್ಗಳು, ಪೇಪರ್ಗಳು. ಇಲ್ಲಿ ಪಾಠಗಳು ಮಾಡೋರು ಇದ್ದಾರೆ. ನನಗೆ ಅದರಲ್ಲೂ ಸೊಪ್ಪು ತುಂಬ ಚೆನ್ನಾಗಿತ್ತು, ಸೊಪ್ಪು ತೊಗೊಳ್ಳೋಣ, ಸೊಪ್ಪು ತೊಗೊಂಡ್ವಿ. ಆಮೇಲೆ ಬಸ್ಸಿಗೆ ಬಂದ್ವಿ. ಬಸ್ ಏನು ರಶ್ ಇರುತ್ತೋ ಅಂದ್ಕೊಂಡ್ವಿ, ಬಸ್ಸು ಫುಲ್ ಖಾಲಿನೇ ಇತ್ತು, ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.